ಹಲೋ ಎಲ್ರಿಗೂ ನಮಸ್ಕಾರ, ನಾನು Shruti. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಎರಡು ನಾನ್ ವೆಜ್ ರೆಸಿಪಿನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಯುಗಾದಿ ಹಬ್ಬದಕ್ಕಿಂತ ಮುಂಚೆ ಮಾಡಿರೋ ಅಂತಹ ವ್ಲಾಗ್ ಇದು. ಯುಗಾದಿ ಹಬ್ಬದಕ್ಕಿಂತ ಮುಂಚೆ 8 ದಿನ ಅಥವಾ 15 ದಿನ ಮುಂಚೆನೇ ನಮ್ಮೂರಲ್ಲಿ ಊರ ಹಬ್ಬನ ಮಾಡ್ತಾರೆ, ಅಂದರೆ ನಮ್ಮಮ್ಮನ ಮನೆಯಲ್ಲಿ. ಆವಾಗ ನಾವು ಹೋಗೋಕ್ಕಾಗಿರಲಿಲ್ಲ, ಯಾಕಂದರೆ ನಿರೀಕ್ಷನ್ಗೆ ಎಕ್ಸಾಮ್ ಇದ್ದಿದ್ದರಿಂದ, ನನಗೆ ಸ್ಕೂಲ್ ಇದ್ದಿದ್ದರಿಂದ ರಜೆ ಹಾಕಿ ಹೋಗೋಕ್ಕಾಗಿರಲಿಲ್ಲ. ನಮ್ಮ ಮನೆಯವ್ರು ಹೋಗಿದ್ದರು. ಹಬ್ಬ ಮುಗಿಸಿದ ಮೇಲೆ ನೆಕ್ಸ್ಟ್ ಡೇ ಬರುವಾಗ ನಮ್ಮ ಮನೆಯಲ್ಲಿ ಮಟನ್ನ ಕೊಟ್ಟು ಕಳಿಸಿದ್ರು. ನಾವಿಬ್ಬರು ಹೋಗಿರಲಿಲ್ವಲ್ಲ, ಅದಕ್ಕೋಸ್ಕರ ನಮ್ಮ ಮನೆಯವರು ಬರ್ತಾ ಹಾಗೆಯೇ ಇರಿಸಾವೆನಲ್ಲಿ ಮಟನ್ನ ತೊಗೊಂಡು ಬಂದಿದ್ದರು. ಇವಾಗ ಅದನ್ನು ನಾನು ಮಟನ್ ಬಿರಿಯಾನಿ ಮತ್ತು ಮಟನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದರ ರೆಸಿಪಿಗಳನ್ನ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮಟನ್ ಬಿರಿಯಾನಿ ಮಾಡೋದಕ್ಕೆ ಸ್ವಲ್ಪ ಮಟನ್ನ ಎತ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಮೊಸರು, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಅದನ್ನು ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ಈ ರೀತಿ ನಾನು ಮಟನ್ ಬಿರಿಯಾನಿ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ಮಟನ್ನ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ ಇವಾಗ ಒಂದು ಅರ್ಧ ಗಂಟೆ ಅಷ್ಟು. ಅಂದರೆ ಟೈಮ್ ಲಿಮಿಟೇನು ಇಟ್ಕೊಂಡೇನು ಇಟ್ಟಿರಲಿಲ್ಲ, ಬಟ್ ನಾನು ಇದೆಲ್ಲ ಪ್ರೊಸೀಜರ್ ಮಾಡೋ ಅಷ್ಟರೊಳಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಿತ್ತು ಅನಿಸುತ್ತೆ. ಇವಾಗ ನಾನು ಮಸಾಲ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಒಂದು 3 ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಒಂದೆರಡು ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 15ರಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಹಾಗೆ ಒಂದು ಟೊಮೆಟೊ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನಮಗೆ ಜಾಸ್ತಿ ಮಸಾಲ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನಾವೆಲ್ಲನೂ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಲೈಟಾಗಿ ಮಸಾಲ ಇರಲಿ ಅಂದರೆ ಇಷ್ಟನ್ನು ಹಾಕ್ಕೊಂಡು ನಾವು ಮಾಡ್ಕೋಬೋದು. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಿ ಎಲ್ಲ ಚೆನ್ನಾಗಿ ಗಮ್ಮನ್ನ ಥರ ವಾಸನೆ ಬರಬೇಕು. ಆ ರೀತಿ ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಆರಕ್ಕೆ ಅಂತ ಇಡ್ತಾಯಿದ್ದೀನಿ. ಅದೇ ಪಾತ್ರೆಗೆ ನಾನಿವಾಗ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಮೆಂತ್ಯ ಸೊಪ್ಪು, ಹಾಗೆ ಒಂದು ಇಡೀ ಪುದೀನ ಸೊಪ್ಪು ಇಷ್ಟನ್ನು ಕೂಡ ಬಾಣಲಿನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೀತಿ ಫ್ರೈ ಮಾಡ್ಕೊತಾ ಇರೋದು. ಇವತ್ತು ನಾನು ಮಾಡ್ತಾ ಇರೋ ಬಿರಿಯಾನಿ ಬಂದು ದೊನ್ನೆ ಬಿರಿಯಾನಿ. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿ ಇಷ್ಟನ್ನು ನಾನಿಲ್ಲಿ ಬಾಣಲಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಇವಾಗ ನಾನೊಂದು ಪ್ಲೇಟಿಗೆ ಹಾಕಿ ತಣ್ಣಗಾದ್ಮೇಲೆ ಎಲ್ಲನೂ ಹಾಕಿ ಮಿಕ್ಸಿನಲ್ಲಿ ರುಬ್ಕೊತಾ ಇದ್ದೀನಿ. ಮೊದಲು ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಏನನ್ನು ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ಫಸ್ಟು ಮಿಕ್ಸಿನಲ್ಲಿ ರುಬ್ಬಿ, ಆನಂತರ ನಾನು ಸೊಪ್ಪುಗಳನ್ನ ಏನು ಫ್ರೈ ಮಾಡಿದ್ದೆ ಅದನ್ನು ಸಪ್ರೇಟಾಗಿ ರುಬ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಮಸಾಲನೂ ಇವಾಗ ರುಬ್ಕೊಂಡಾಗಿದೆ. ಇವಾಗ ಏನಿದ್ರು ಬಿರಿಯಾನಿ ಮಾಡೋದಷ್ಟೇ. ಇವಾಗ ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಜೊತೆಗೆ ಒಂದು 2-3 ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ, ನಂದಿನಿ ತುಪ್ಪನ. ಹಾಗೆ ಸ್ವಲ್ಪ ಕಾಯ್ದ ನಂತರ ಮರಾಠ ಮೊಗ್ಗು ಅಂತ ಹೇಳ್ತೀವಿ ಅದು, ಚಕ್ಕೆ, ಲವಂಗ, ಹಾಗೆಯೇ ಒಂದು ಸ್ವಲ್ಪ ಕಲ್ಲು ಹೂವು ಮತ್ತು ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿ ಸ್ಲೈಸ್ ಮಾಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಟೊಮೊಟೊನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಆವಾಗಲೇ ನಾವು ಈರುಳ್ಳಿ ಮಸಾಲಾನ ಏನು ರುಬ್ಬಿದ್ವಿ ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಇರುವಂತಹ ಸ್ಮೆಲ್ಲೆಲ್ಲ ಘಮ ಘಮ ಅಂತ ಬರಬೇಕು. ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇವಾಗ ನಾವು ಸೊಪ್ಪುಗಳನ್ನ ಏನು ರುಬ್ಕೊಂಡಿದ್ವಿ ಅದನ್ನು ಇವಾಗ ಇದರೊಳಗಡೆ ಹಾಕ್ತಾಯಿದ್ದೀನಿ. ನೀರು ಹಾಕ್ದೇನೆ ಈ ರೀತಿ ಎಣ್ಣೆಯಲ್ಲಿ ಹಾಗೆ ಡ್ರೈ ಆಗಿ ನೀಟಾಗಿ ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ನಾನು ಆವಾಗಲೇ ಮ್ಯಾರಿನೇಟ್ ಮಾಡಿ ಇಟ್ಟಿರುವಂತಹ ಮಟನ್ನ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡ್ದು ಆ ನಂತರ ನಾವು ಅಕ್ಕಿನ ಹಾಕ್ಕೋಬೇಕಾಗುತ್ತೆ. ಇವಾಗ ನಾನು ಅದರೊಳಗಡೆಗೆ ಉಪ್ಪು ಸೇರಿಸಿ ಸ್ವಲ್ಪ ಮಸಾಲ ಎಲ್ಲ ಚೆನ್ನಾಗಿ ಹಿಡೀಲಿ ಮಟನ್ಗೆ ಅಂತ ಹೇಳಿ ನಾನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನಾನು ಅರಿಶಿನದ ಪುಡಿ, ಚಕ್ಕೆ ಪುಡಿ, ಮೆಣಸು ಪುಡಿ, ಗರಂ ಮಸಾಲ, ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ಎಲ್ಲನೂ ಹಾಕ್ತಾಯಿದ್ದೀನಿ ನಾನು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇವಾಗ ನಾನು ನೀರನ್ನು ಹಾಕ್ತಾಯಿದ್ದೀನಿ. ನೀರು ನಮಗೆ ಎಷ್ಟು ಅಕ್ಕಿ ಹಾಕ್ತೀವಿ ಅದ್ರ ಮೇಲೆ ನೀರಿನ ಪ್ರಮಾಣನ ಹಾಕ್ಕೊಂಡು ಮಟನನ್ನು ನಾನು ಒಂದು 2-3 ವಿಷಲ್ನ ಹಾಕಿಸ್ಕೊಂಡೆ ಮೊದಲು. ಯಾಕಂದರೆ ಮಟನ್ ಫಸ್ಟ್ ಬೆಂದಿಲ್ಲ ಅಂದರೆ ಅಕ್ಕಿ ಜೊತೆಗೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ, ಅದಕ್ಕೋಸ್ಕರ. ಅದ್ರ ಮಧ್ಯದಲ್ಲಿ ನಮಗೆ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತು. ಮನೆಯಲ್ಲಿ ಕಲ್ಲಂಗಡಿ ಹಣ್ಣಿತ್ತು, ಅದಕ್ಕೋಸ್ಕರ ನಾನು ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಕಲ್ಲಂಗಡಿ ಹಣ್ಣು ಜ್ಯೂಸ್ಗೆ ಹಣ್ಣಿನ ಜೊತೆಗೆ ಸಕ್ಕರೆ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಪುದೀನ ಹಾಕ್ಕೊಂಡು ಮತ್ತು ಒಂದು ಚೂರು ಒಂದು ಅರ್ಧ ಅಷ್ಟು ನಿಂಬೆಹಣ್ಣ ಹಿಂಡ್ಕೊಂಡು ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಜ್ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಬೇಸಿಗೆ ಕಾಲದಲ್ಲಂತೂ ಈ ರೀತಿ ತುಂಬ ತೆಳ್ಳಗೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ತಂಪು ಅನಿಸುತ್ತೆ. ಬೇಸಿಗೆಯಲ್ಲಿ ನಮಗೆ ಜಾಸ್ತಿ ಹಶ್ವಾಗದೇ ಇರೋ ಕಾರಣ ಊಟನೂ ಸ್ವಲ್ಪ ನಾವು ಕಡಿಮೆನೇ ಮಾಡೋದು. ಮಧ್ಯಾಹ್ನ ಟೈಮಂತೂ ಊಟ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಆವಾಗೆಲ್ಲ ಈ ರೀತಿ ಜಾಸ್ತಿ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಬಾಡಿನೂ ಕೂಡ ಡಿಹೈಡ್ರೇಟ್ ಆಗೋದಿಲ್ಲ, ಯಾವಾಗಲೂ ಕೂಲಾಗಿ ತಂಪಾಗಿರುತ್ತೆ. ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು ಅಂದರೆ ಅವಾಗಿನ ಪಾತ್ರೆ ಆವಾಗಲೇ ತೊಳ್ಕೊಬಿಡ್ಬೇಕು. ಮತ್ತು ಅಡುಗೆ ಮನೆ ಸ್ಲ್ಯಾಬ್ನ ಅವಾಗವಾಗಲೇ ಕ್ಲೀನ್ ಮಾಡ್ಕೊತಾ ಇದ್ದರೆ ಅಲ್ಲಿ ಯಾವ ಪಾತ್ರೆಗಳು ಇಡ್ದೇ ಇಲ್ಲ, ಅವಾಗಿಂದ ಅವಾಗಲೇ ಆಚೆ ತೆಗ್ದಿದ್ದೆಲ್ಲ ಒಳಗಡೆ ಇಡ್ತಾಯಿದ್ರೆ ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ಇವಾಗ ನಾನು ಬಿರಿಯಾನಿಗೆ ಅಕ್ಕಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ಬಿರಿಯಾನಿ, ಸಾರಿ, ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೆ. ಅದಕ್ಕೋಸ್ಕರ ನಾನು 3 ಲೋಟದಷ್ಟು ಅಕ್ಕಿನ ಹಾಕಿದ್ದೀನಿ ಅಷ್ಟೇ.
ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಓಪನ್ ಆಗಿ ಕುದಿಸ್ತಾ ಇದ್ದೀನಿ. ಇದು ಕುದಿಸಾದ್ಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು ಆ ನಂತರ ನಾನು ವಿಷಲ್ನ ಹಾಕ್ತೀನಿ. ಅಂದರೆ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಬಿರಿಯಾನಿನ 2 ವಿಷಲ್ ಹಾಕ್ಸಿದ್ರೆ ಸಾಕು. ನಾನಂತೂ ದೊನ್ನೆ ಬಿರಿಯಾನಿನ ಇದೇ ಫಸ್ಟ್ ಟೈಮ್ ಮಾಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅದರಲ್ಲೂ ಮಟನ್ ಬಿರಿಯಾನಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ವಿಷಲ್ ಹಾಕ್ಸೋಕೆ ಇಟ್ಬಿಟ್ಟು ಇವಾಗ ನಾನು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಮಟನ್ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರಿಗೆ ನಾನು ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿ ಇಷ್ಟನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಆ ಮಸಾಲಾನ ರುಬ್ಬಿದ ಮೇಲೆ ನಾನಿವಾಗ ಬೇರೆ ಕುಕ್ಕರ್ಗೆ ನಾನಿವಾಗ ಮಟನ್ನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಏನು ರುಬ್ಕೊಂಡಿದ್ದೆ ಆ ಪೇಸ್ಟ್ನ ಇವಾಗ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಅದನ್ನು ಮಸಾಲಾನ ಹಾಕಿ ಸ್ವಲ್ಪ ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಎಲ್ಲ ಚೆನ್ನಾಗಿ ಕೈ ಆಡಿಸಿ ಆನಂತರ ನಾನು ಅದಕ್ಕೆ ಮಟನ್ನ ಹಾಕ್ಕೊತೀನಿ. ಮಟನ್ಗೆ ಉಪ್ಪು ಹಿಡೀಲಿ ಅಂತ ಹೇಳಿಬಿಟ್ಟು ಇವಾಗಲೇ ನಾನು ಮಟನ್ಗೆ ಉಪ್ಪು ಹಾಕ್ತಾಯಿದ್ದೀನಿ. ಈ ಪ್ರೊಸೀಜರ್ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ, ಮಟನ್ ಸಾಂಬಾರು ಮಾಡೋರಿಗೆಲ್ರಿಗೂ ಚಿಕನ್ ಸಾಂಬಾರು, ಮಟನ್ ಸಾರು ಇದೇ ರೀತಿ ಪ್ರೊಸೀಜರಲ್ಲೇ ಮಾಡೋದು. ಆದರೆ ಒಂದೊಂದು ಸೈಡವರು ಒಂದೊಂದು ರೀತಿ ಮಸಾಲ ಹಾಕಿ ಮಾಡ್ತಾರೆ. ನಮ್ಮ ಕಡೆ ಅಂತೂ ಗೌಡ್ರು ಸ್ಟೈಲಲ್ಲಿ ಮಟನ್ ಸಾಂಬಾರು ಮಾಡೋದು ಅಂದರೆ ಪಕ್ಕ ಇದೇ ರೀತಿಯೇ ಮಾಡೋದು. ಚಿಕನ್ ಸಾಂಬಾರು ಮಾಡಿದ್ರೂ ಇದೇ ಪ್ರೊಸೀಜರ್ ಇರುತ್ತೆ, ಹಾಗೆ ಇದೇ ಮಸಾಲ ಕೂಡ ಇರುತ್ತೆ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು, ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ನಾವು ಏನು ಈರುಳ್ಳಿ ಖಾರ ಹಾಕಿದ್ದೀವಿ ಮತ್ತು ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀವಿ, ಅದು ಉಪ್ಪನ್ನಾಗಿ ಬೇಯುವಾಗಲೇ ಸ್ಮೆಲ್ ಅಷ್ಟು ಘಮ ಘಮ ಅಂತಿರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಇಲ್ಲಿ ನಾನು ಮನೆಯಲ್ಲಿರುವಂತಹ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಈ ಸಾಂಬಾರು ಪೌಡರಲ್ಲೇ ಮಟನ್ನೆಲ್ಲ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಕುದಿ ಬರಬೇಕು. ಅಷ್ಟರಲ್ಲಿ ಬಿರಿಯಾನಿ ಕೂಡ ವಿಷಲ್ ಇಳ್ದಿತ್ತು. ನನಗೆ ಹೆಂಗಾಗುತ್ತಪ್ಪ, ಹೆಂಗೆ ಮಾಡ್ತಾಯಿದ್ದೀನೋ, ಫಸ್ಟ್ ಟೈಮ್ ಮಾಡ್ತಿರೋದು ಅಂತ ಸ್ವಲ್ಪ ಭಯ ಇತ್ತು. ಆದ್ರೂ ಕೂಡ ಸಖತ್ತಾಗಿತ್ತು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅದನ್ನೆಲ್ಲ ನೀಟಾಗಿ ನಾನು ತಿರುಗಿಸ್ತಾ ಇದ್ದೀನಿ. ಅಂದರೆ ಕುಕ್ಕರ್ ವಿಷಲ್ನ ಓಪನ್ ಮಾಡಿಬಿಟ್ಟು ಎಲ್ಲ ಮಸಾಲನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೈಮ್ ಆಗೋಗ್ಬಿಟ್ಟಿತ್ತು, ಲೇಟ್ ಆಗಿಬಿಟ್ಟಿತ್ತು. ಆದರೂ ಮಟನ್ ಅಲ್ವಾ, ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಜ್ಯೂಸ್ ಕುಡ್ಕೊಂಡು ಅನ್ನ ತಿನ್ಕೊಂಡು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಮಟನ್ ಸಾಂಬಾರು ಊಟದಷ್ಟರೊಳಗೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಈ ಪ್ರೊಸೀಜರೇ ಲೆಂತಿಯಾಗಿತ್ತು. ನಾನು ವೀಡಿಯೋ ಮಾಡಿಕೊಂಡು ಅದನ್ನೆಲ್ಲ ಶೂಟ್ ಮಾಡ್ಕೊಂಡೆಲ್ಲ ಮಾಡೋದಕ್ಕೆ ಟೈಮ್ ಜಾಸ್ತಿ ಹಿಡಿದ್ಬಿಡ್ತು. ಅದಕ್ಕೆ ನಾನು ಫಸ್ಟು ಮಟನ್ ಬಿರಿಯಾನಿನ ಮಾಡಿ ಅದನ್ನು ಊಟ ಮಾಡಿ ಆನಂತರ ರಾತ್ರಿಗೆ ಸಾಂಬಾರನ್ನ ಇಟ್ಕೊಂಡ್ವಿ. ಅಂದರೆ ಬೇಯೋಕೆ ಇಟ್ಟಿದ್ದೆ, ಬಟ್ ಊಟದಷ್ಟರಲ್ಲಿ ಬೆಂದಿರಲಿಲ್ಲ ಮಟನ್ ಸಾಂಬಾರೆಲ್ಲ. ಬಿರಿಯಾನಿನೆಲ್ಲ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾನಿವಾಗ ಮತ್ತೆ ಸಾಂಬಾರು ಕಡೆ ಬಂದಿದ್ದೀನಿ. ಸಾಂಬಾರಿಗೆ ಕಾಯಿ ರಸನ ಹಾಕ್ತಾಯಿದ್ದೀನಿ. ಇದನ್ನು ಕಾಯಿ ರಸ ಅಂತಲೇ ಕರೆಯೋದು. ಇದಕ್ಕೇನಿಲ್ಲ, ಕಾಯಿ, ಕಡಲೆ ಹಾಗೆ ಸ್ವಲ್ಪ ಗಸಗಸೆ ಇದನ್ನು ಹಾಕಿ ರುಬ್ಬಿ ಸಾಂಬಾರು ಒಳಗಡೆ ಹಾಕೋದು ಅಷ್ಟೇ. ಇವಾಗ ನಾನು ಸಾಂಬಾರಿಗೆ ಬೇಕಾಗಿರೋಷ್ಟು ಪ್ರಮಾಣದಲ್ಲೆಲ್ಲ ಹಾಕಿ ಅದಕ್ಕೆ ನೀರೆಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಇದನ್ನು ಕೂಡ ಓಪನಾಗಿ ಸ್ವಲ್ಪ ಹೊತ್ತು ಬೇಯಿಸಿ ಆನಂತರ ವಿಷಲ್ನ ಹಾಕ್ತೀನಿ. ಇಷ್ಟು ಮಾಡಿದ್ರೆ ಮಟನ್ ಸಾಂಬಾರು ಬೆಂದಿರುತ್ತೆ, ಮಟನ್ ಸಾಂಬಾರು ಚೆನ್ನಾಗೂ ಕೂಡ ಇರುತ್ತೆ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿನಲ್ಲಿ ಬೇಕು ನೀರು ಮತ್ತು ಕಾಯಿ ರಸ ಎಷ್ಟು ಬೇಕೋ ಅಷ್ಟನ್ನೆಲ್ಲ ಹಾಕ್ಕೊಂಡು ಮಟನ್ ಸಾಂಬಾರನ್ನ ಮಾಡಿದ್ರೆ ಆಯಿತು. ನಾನು ಇದನ್ನು ಇವಾಗಲೇ ವಿಷಲ್ ಹಾಕ್ತಾಯಿಲ್ಲ, ಸ್ವಲ್ಪ ಹೊತ್ತು ಕುದೀಲಿ ಅಂತ ಹೇಳಿ ಹಾಗೆ ಕ್ಯಾಪನ್ನ ಸುಮ್ಮನೆ ಕ್ಲೋಸ್ ಮಾಡಿ ಅದನ್ನು ಕುದಿಯೋಕೆ ಇಟ್ಬಿಟ್ಟು ಅಷ್ಟರಲ್ಲಿ ಮೊಸರು ಗೊಜ್ಜನ್ನ ರೆಡಿ ಮಾಡೋಣ ಅಂತ ಹೇಳಿ ಬಿರಿಯಾನಿಗೆ ಮೊಸರು ಗೊಜ್ಜನ್ನ ರೆಡಿ ಮಾಡಿ ಆನಂತರ ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿದೆ. ನಾನು ಮೊಸರು ಗೊಜ್ಜು ರೆಡಿ ಮಾಡೋ ಅಷ್ಟರೊಳಗೆ ಸಾಂಬಾರು ಕೂಡ ಸ್ವಲ್ಪ ಚೆನ್ನಾಗಿ ಕುದಿ ಹತ್ತಿತ್ತು. ಆವಾಗ ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡೆ.
ನಾನು ಬಿರಿಯಾನಿ ಮಾಡಿ ತಟ್ಟೆಗೆ ಹಾಕಿ ಅದನ್ನೆಲ್ರಿಗೂ ಕೊಡೋ ಅಷ್ಟರೊಳಗೆ ಎಲ್ರಿಗೂ ಹೊಟ್ಟೆ ಹಸ್ದಂತೂ ಹೋಗ್ಬಿಟ್ಟಿತ್ತು. ವೀಡಿಯೋ ಮಾಡ್ಕೊಂಡು ಎಲ್ಲನೂ ಒನ್ ಬೈ ಒನ್ ಸ್ಟೆಪ್ಪೆಲ್ಲ ತೋರಿಸ್ಕೊಂಡು ಮಾಡೋದಂದರೆ ಸ್ವಲ್ಪ ಲೇಟೇ ಆಗುತ್ತೆ. ಅದೇ ವೀಡಿಯೋ ಮಾಡಲ್ಲ, ನಾವು ಸುಮ್ಮನೆ ಬೇಗ ಬೇಗ ಮಾಡಿಬಿಡೋಣ ಅಂದರೆ ಬೇಗ ಬೇಗ ಎಲ್ಲ ಕೆಲಸಗಳು ಆಗೋಗುತ್ತೆ. ವೀಡಿಯೋ ಶೂಟ್ ಮಾಡೋದ್ರಿಂದ ಎಲ್ಲ ಕೆಲಸಗಳು ನಿಧಾನನೇ ಆಗ್ತಿತ್ತು. ಇವಾಗ ತಟ್ಟೆಗೆ ನಾವು ಹಾಕ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಹಾಕ್ಕೊತಾ ಇದ್ದೀನಿ. ಸೌತೆಕಾಯಿ, ಈರುಳ್ಳಿ, ಹಾಗೆ ಮೊಸರು ಗೊಜ್ಜು ಮತ್ತು ಬಿರಿಯಾನಿ, ಇಷ್ಟು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಸಾಂಬಾರು ಕೂಡ ಬೇಗ ಆಗಬೇಕಿತ್ತು ಅಂತ ಹೇಳ್ತಿದ್ರು. ಆದರೆ ಏನು ಮಾಡೋದು, ಲೇಟ್ ಆಯ್ತಲ್ವ, ಏನೂ ಮಾಡೋಂಗಿಲ್ಲ. ಇಷ್ಟನ್ನು ಮಾತ್ರ ಇವಾಗ ತಿಂದ್ವಿ. ಇವಾಗ ನೋಡಿ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು ಎಡಗೈಲಿ ವೀಡಿಯೋ ಮಾಡ್ತಾಯಿದ್ದಿದ್ದರಿಂದ ನಂದು ಮತ್ತು ನಿರೀಕ್ಷೆದ ಅಷ್ಟೇ ವೀಡಿಯೋ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದ್ದು. ಈ ಕಡೆ ನಮ್ಮ ಮನೆಯವರು ಮತ್ತು ಮಧು ಅಣ್ಣ ಅವರು ಕೂಡ ಊಟಕ್ಕೆ ಬಂದಿದ್ದರು, ಅವರೂ ಊಟ ಮಾಡ್ತಿದ್ದಾರೆ. ಬಟ್ ಅವ್ರದ್ದು ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಫೋನ್ ಆ ಕಡೆ ಟರ್ನ್ ಆಗ್ತಾನೆ ಇರಲಿಲ್ಲ, ಕೈಯಲ್ಲಿ ಸರಿಯಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಮಧ್ಯಾಹ್ನದ ಊಟನ ನಾನು ಒಂದು 4 ಗಂಟೆ ಹಂಗೆ ಮಾಡಿದ್ವೇನೋ ನಾವೆಲ್ಲರೂ. ಆಮೇಲೆ ನಾನು ಸ್ವಲ್ಪ ಹೊತ್ತು ಕೂತಿದ್ದು, ನಿಂತಿದ್ದು, ಆಮೇಲೆ ಪಾತ್ರೆ ಎಲ್ಲ ತೊಳೆದು ಇವಾಗ ನಾನು ಇಡ್ಲಿಗೆ ರುಬ್ಬನ ಅಂತ ಹೇಳಿಬಿಟ್ಟು ಬಂದೆ. ಮಟನ್ ಸಾಂಬಾರು ಆಗಿರೋದ್ರಿಂದ ನಾಳೆ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಇಡ್ಲಿಗೆ ರುಬ್ತಾ ಇದ್ದೀನಿ. ನಾನಂತೂ ಇಡ್ಲಿ ಮಾಡಿ ತುಂಬ ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು. ಬೇಸಿಗೆ ಬಂದಾಗಲಿಂದ ಇಡ್ಲಿ ಮಾಡೇ ಇರಲಿಲ್ಲ ನಾನು. ಅದಕ್ಕೆಲ್ಲ ರುಬ್ಬಿಟ್ಟು ಇವಾಗ ನಮ್ಮಮ್ಮ ಊರಿಂದ ನಮಗೆ ಏನೇನು ಕೊಟ್ಟು ಕಳಿಸಿದ್ರು ಅದನ್ನೆಲ್ಲ ತೆಗೆದು ಇಡ್ತಾಯಿದ್ದೀನಿ. ಮಜ್ಜಿಗೆ ಕೊಟ್ಟು ಕಳಿಸಿದ್ರು. ನಮ್ಮ ಮನೆಯವ್ರಿಗಂತೂ ಕಂಪಲ್ಸರಿ ಮಜ್ಜಿಗೆ ಇರಲೇಬೇಕು, ಯಾವಾಗಲೂ ತೊಗೊಂಡು ಬರ್ತಾರೆ ಮಜ್ಜಿಗೆನ. ಹಾಗೆ ಹಣ್ಣುಗಳು ಕೊಟ್ಟಿದ್ದರು, ಮತ್ತು ತಂಬಿಟ್ಟು ಮಾಡಿದರು ಹಬ್ಬಕ್ಕೆ ಅಂತ ಹೇಳಿ ತಂಬಿಟ್ಟನ್ನ ಕೂಡ ಕೊಟ್ಟು ಕಳಿಸಿದ್ರು, ನಮಗೆ ತುಂಬ ಇಷ್ಟ ಅಂತ ಹೇಳಿಬಿಟ್ಟು. ಇವಾಗ ಅದನ್ನೆಲ್ಲ ಎತ್ತಿ ನಾನು ಇವಾಗ ಇಟ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ತುಂಬ ಜಾಸ್ತಿ ಯಾವಾಗಲೂ ಕಡಲೆ ತಂಬಿಟ್ಟೆ ಮಾಡೋದು, ಅಕ್ಕಿ ತಂಬಿಟ್ಟು ಮಾಡೋದೇ ಇಲ್ಲ. ಯಾವಾಗಲೂ ಅಪರೂಪ ಅನಿಸುತ್ತೆ, ಏನಕ್ಕಾದರೂ ಬೇಕಾದರೆ ಅಷ್ಟೇ ಮಾಡೋದು. ಆದರೆ ಅಕ್ಕಿ ತಂಬಿಟ್ಟು ನಮ್ಗೆ ಯಾರಿಗೂ ಇಷ್ಟ ಇಲ್ವಲ್ಲ, ಜಾಸ್ತಿ ಕಡಲೆ ತಂಬಿಟ್ಟೇನೆ ನಾವು ಮಾಡೋದು. ತಂಬಿಟ್ಟೆಲ್ಲ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ನಾನು ಇವಾಗ ಬಾಕ್ಸ್ಗೆ ಹಾಕಿಡ್ತಾಯಿದ್ದೀನಿ.
ಇದು ಒಂದು 2-3 ದಿನ ಆದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಹಬ್ಬಕ್ಕೆ ಊರಿಗೆ ಹೋಗೋಣ ಅಂತ ಹೇಳಿ ಬಟ್ಟೆನ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಬ್ಬ ಇನ್ನೂ ಒಂದು 8 ದಿನ ಇದ್ದಂಗೆ ನಾವು ಊರಿಗೆ ಬಂದ್ವಿ. ಯಾಕಂದರೆ ರಜಾ ಕೂಡ ಇತ್ತಲ್ವ, ಮೊದಲೇ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬಟ್ಟೆನ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. 3 ಜನಕ್ಕೂ 3 ಬ್ಯಾಗ್ನ ಪ್ಯಾಕ್ ಮಾಡಲೇಬೇಕು. ಯಾಕಂದರೆ ಹಬ್ಬಕ್ಕೆ ಅಂತ ಹೋಗುವಾಗ ಸ್ವಲ್ಪ ಬಟ್ಟೆಗಳನ್ನ ಜಾಸ್ತಿನೇ ತೊಗೊಂಡೋಗಿದ್ವಿ. ಹೊಸ ಬಟ್ಟೆಗಳು ಅದ್ರ ಜೊತೆಗೆ ಮನೆ ಹತ್ರ ಹಾಕ್ಕೊಳ್ಳೋದು ಅಲ್ಲಿನೂ ಇರ್ತವೆ, ಆದ್ರೂ ನಮಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಟ್ರಾ ಎಕ್ಸ್ಟ್ರಾನೇ ಜಾಸ್ತಿನೇ ತೊಗೊಂಡೋಗಿರ್ತೀನಿ. ಅದಕ್ಕೆ ಇವಾಗ ನಾನು ಅದನ್ನೆಲ್ಲ ನೀಟಾಗಿ ಬಟ್ಟೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದೇನೆಂದರೆ, ಬೇಸಿಗೆ ಆಗಿರೋದ್ರಿಂದ ಎಲ್ಲ ಬಟ್ಟೆಗಳನ್ನೂ ನಮಗೆ ಇಷ್ಟ ಆಗಿರೋ ಬಟ್ಟೆಗಳನ್ನೆಲ್ಲ ತೊಗೊಂಡೋಗೋದಕ್ಕಾಗಲ್ಲ. ಆದಷ್ಟು ಕಾಟನ್ ಬಟ್ಟೆಗಳನ್ನೇ ತೊಗೊಂಡೋಗ್ಬೇಕು. ಯಾಕಂದರೆ ಬೇಸಿಗೆನಲ್ಲಿ ಸಿಂಥೆಟಿಕ್ ಬಟ್ಟೆಗಳು, ನೈಲಾನ್ ಅವೆಲ್ಲ ಮೈ ಮೇಲೆ ಹಾಕ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಸೆಕೆ ಅನ್ನಿಸ್ತಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಕಾಟನ್ ಬಟ್ಟೆಗಳು, ಸ್ವಲ್ಪ ಲೂಸ್ ಲೂಸ್ ಆಗಿರೋ ಬಟ್ಟೆಗಳನ್ನೇ ತಗೊಂಡು ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿವಾಗ ನನ್ನ ಮಗಳಿಗೆ, ನನಗೆ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಬಟ್ಟೆಗಳನ್ನ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಅವಳನ್ನ ಕೇಳಿ ಕೇಳಿ ಇದು ಹಾಕ್ತೀಯಾ, ಅದು ಹಾಕ್ತೀಯಾ, ಇದನ್ನು ಹಾಕು ಅದನ್ನು ಹಾಕು ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಎಲ್ಲಾದರೂ ಹೋಗುವಾಗ ಬಟ್ಟೆ ಪ್ಯಾಕ್ ಮಾಡೋದಕ್ಕೆ ಇರೋವಷ್ಟು ತಲೆನೋವು ಇನ್ನೇಂದ್ರಲ್ಲೂ ಇರಲ್ಲ ಅನಿಸುತ್ತೆ. ಇದನ್ನು ತೊಗೋಬೇಕಾ ಬೇಡವಾ, ಅದನ್ನು ಹಾಕಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲೇ ನಾವು ಎಷ್ಟೊಂದು ಬಟ್ಟೆಗಳನ್ನ ತೊಗೊಂಡೋಗಿರ್ತೀವಿ. ಹಾಗೆಯೇ ತೊಗೊಂಡೋಗಿರೋ ಬಟ್ಟೆಗಳನ್ನೆಲ್ಲವನ್ನೂ ಹಾಕ್ಕೊಂಡೇ ಇರೋದಿಲ್ಲ, ಅದೆಲ್ಲ ಹಾಗೆ ಬ್ಯಾಗಲ್ಲೇ ಇರುತ್ತೆ. ಆದ್ರೂ ಬಟ್ಟೆಗಳಂತೂ ರಾಶಿ ರಾಶಿ ತೊಗೊಂಡೋಗಿರ್ತೀವಿ. ಕಾರಲ್ಲಲ್ವ ಹೋಗೋದು, ಎತ್ಕೊಂಡು ಹೋಗ್ಬೇಕಾ ಬಸ್ಸಲ್ಲಿ ಅಂತ ಹೇಳಿಬಿಟ್ಟು. ಇವಾಗ ನಾವು ಮಧ್ಯಾಹ್ನ ಆಗಿತ್ತು ಅನಿಸುತ್ತೆ ಹೊರಟಾಗ, ಊರ ಕಡೆ ಹೋಗ್ತಾ ಇದ್ದೀವಿ ನಾವು ಇವಾಗ. ಬೆಳಗ್ಗೆ ತಿಂಡಿನ ಪಲಾವ್ ಮಾಡಿದ್ದೆ. ಬೆಳಗ್ಗೆ ತಿಂಡಿ ತಿಂದಿದ್ವಿ, ಆದರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಇವಾಗ ಟೈಮ್ 3 ಗಂಟೆ ಆಗಿದೆ. ನಾವು ಆನ್ the ವೇನೇ ಬರ್ತಾ ಹೋಟೆಲಲ್ಲಿ ಊಟ ಮಾಡ್ತಾ ಇದ್ದೀವಿ. ಧ್ರುವ ತಾರೆ ಹೋಟೆಲ್ ಅನಿಸುತ್ತಿದ್ದು. ಅಲ್ಲಿ ನಾವು ಊಟ ಮಾಡಿಕೊಂಡು ಆನಂತರ ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ನಾನು ಅಷ್ಟೊಂದು ವೀಡಿಯೋನೂ ಮಾಡಿಲ್ಲ, ಹಾಗೆಯೇ ಯುಗಾದಿ ಹಬ್ಬದಂತೂ ವೀಡಿಯೋಸೇ ಇಲ್ಲ. ಕೆಲವೊಂದೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಅದನ್ನು ನಾನು ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ. ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ನಿಮಗೆ ನೆಕ್ಸ್ಟ್ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.